ಅಂದರೆ ಈ ಪ್ಯಾನೆಲ್ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಹಕಾರ ಅಂದ್ರೆ ಸಹಕಾರದ ಪಕ್ಷ ಯಾವುದು ಇಲ್ಲದೆ ಒಂದು ಗ್ರೂಪ್ ಮಾಡಿ ಈಗಾಗಲೇ ಪ್ರಚಾರ ಶುರು ಮಾಡಿದ್ವಿ ಅದರಿಂದ ವಿಶೇಷವಾಗಿ ಸೌಧಕ್ಕೆ ಬಂದು ಇವತ್ತು ವಿಚಾರ ಮಾಧ್ಯಮ ಮುಖಾಂತರ ಅದು ಜನತೆಗೆ ತಲುಪಿಸತಕ್ಕ ಉದ್ದೇಶದ ಪ್ರೆಸ್ ಕಾನ್ಫಲ್ಸ್ ಮಾಡ್ತಾ ಇದ್ದೀವಿ ಅಂದರೆ ಈ ಒಂದು ಸೌಧ ಸಿಎಸ್ ಇಂದ ಸೊ ನಮ್ಮ ಗುಂಪಿನ ಅಭ್ಯರ್ಥಿ ವಿಭಾಕ್ಷಿ ಮಾಮನಿಯವರು ಮಾಡಿದ್ದೀವಿ ಎಲ್ಲ ಪೀ ಕೆ ಪೇಸ್ಕೊಂಡು ಸಂದೇಶ ಹೋಗ್ಲೈತೆ ಯಾಕಂದರೆ ಚುನಾವಣೆ ರಾಜಕಾರಣ ಇದ್ದಾಗ ಎಲ್ಲರೂ ಏನೇನು ಥರ ಮಾತಾಡ್ತಾರೆ ಅಂದ್ರೆ ಅದಕ್ಕೋಸ್ಕರ ಸ್ಪಷ್ಟೀಕರಣ ಕೊಡೋಕ್ಕೂ ಸ್ಪಷ್ಟವಾಗಿ ನಾವೆಲ್ಲರೂ ಅಂದ್ರೆ ಇವರ ನಮ್ಮ ಅಭ್ಯರ್ಥಿ ನಮಗೆಲ್ಲರೂ ಶಕ್ತಿ ಮೀರಿ ಇವರಿಗೆಲ್ಲ ಸಹಕಾರ ಕೊಡ್ತೀವಿ ಸಪೋರ್ಟ್ ಮಾಡ್ತೀವಿ ಅದಕ್ಕೆ ತಾವು ಎಲ್ಲ ಪ್ರಮುಖರು ಬಂದಿದೆ ಇದೇ ನಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಅವರ ಮಾಮನಿಯವರು ಇದ್ದಾರೆ ಅವರು ಮಕ್ಕಳೇ ಸಭೆಯವರಂತ ಹೇಳಿದ್ದವರು ಯಾಕಂದ್ರೆ ತಾವೆಲ್ಲ ಮಾಡ್ರಿ ನಮ್ದೆಲ್ಲ ಸಹಕಾರತೆ ಅವರೆಲ್ಲ ಹೇಳಿದ್ರು ಅದಕ್ಕೆ ನಾವೆಲ್ಲರೂ ಸಲ ಡಿ ಸಿ ಎಸ್ ಬ್ಯಾಂಕ್ ಚುನಾವಣೆ ಈಗಾಗಲೇ ಜನರಲ್ ಬಾಡಿ ಸಭೆ ಮುಗಿಸೋದು ನಾವು ಇಲ್ಲಿ ಬಂದಿದ್ದೀವಿ ಸೊ ನಾವು ಇಷ್ಟ ಉದ್ದೇಶ ಯಾಕಂದ್ರೆ ಬೆಳಗಾವ್ ಡಿ ಸಿ ಬ್ಯಾಂಕ್ ಅತ್ಯಂತ ದೊಡ್ಡ ಬ್ಯಾಂಕ್ ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ರೀ ಅದು ಯಾಕಂದ್ರೆ ಸುಮಾರು ಎಂಟು ಸಾವಿರ ಕೋಟಿ ಸಂಬಂಧಪಟ್ಟ ಡಿಪಾಸಿಟ್ ಇದೆ ಮುಂದಿನ ದಿನಮಾನದಲ್ಲಿ ಡಿ ಸಿ ಸಿ ಬ್ಯಾಂಕನ್ನು ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಹೋಗಬೇಕು ರೈತರಿಗೆ ಬೆಳೆ ಸಾಲ ಜೀರೋ ಪರ್ಸೆಂಟಲ್ಲಿ ಮೂರು ಸಾವಿರ ನಾಲ್ಕುನೂರು ಕೋಟಿ ಯಾರು ಯಾವ ಡಿ ಸಿ ಬ್ಯಾಂಕ್ ಕೊಟ್ಟಿಲ್ಲ ರಾಜ್ಯದಲ್ಲಿ ಅಷ್ಟು ಸಾಲ ವಿತರಣೆ ಮಾಡಿದರೆ ಮುಂದಿನ ದಿನ ಬಂದರೆ ಇನ್ನೂ ಹೆಚ್ಚು ಸಾಲ ರೈತರಿಗೆ ಹೋಗ್ಬೇಕು ಮತ್ತು ಬೇರೆ ಬೇರೆ ಸಾಲ ಮುಖಾಂತರ ಇನ್ನೂ ಗಟ್ಟಿಯಾಗಿ ಬೇಕಂತೇಳಿ ಈ ಉದ್ದೇಶದಿಂದ ಒಳ್ಳೆಯ ಉದ್ದೇಶದಿಂದ ಬ್ಯಾಂಕಿನಂದ್ರೆ ನಾವು ಮತ್ತೊಂದು ಸಲ ಎಲ್ಲ ನಮ್ಮ ಆಡಳಿತಗಳು ಗೆದ್ದು ಮತ್ತೊಂದು ಸಲ ಐದು ವರ್ಷ ಅಂದರೆ ಅಧಿಕಾರ ಹಿಡಿಬೇಕು ಅದರಿಂದ ಎಲ್ಲರಿಗೂ ಅನುಕೂಲವಾಗಿ ಎಲ್ಲ ಒಳ್ಳೆಯ ಉದ್ದೇಶಕ್ಕೆ ಬಂದರೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಮಾಡ್ತಾ ಇದೀವಿ ತಮ್ಮ ಮುಖಾಂತರ ಎಲ್ಲ ಸೊಸೈಟಿಗಳಿಗೆ ನಮಗೆ ಭೇಟಿ ಆಗಲ್ಲ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಎಲ್ಲ ಬಿ ಕೆ ಪಿ ಸಂದೇಶ ಹೋಗಿ વિપન્ના મામલ તાંબા આશીર્વાદ મળી ગેલસી ડીસી બ્યાંક સેવા મળું અત્યારે રહી